ರಾಜ್ಯ ಬಿಜೆಪಿ ನಾಯಕರ ವಿರುದ್ಧ ಚಾಡಿ ಹೇಳಿದ್ರ ಬೊಮ್ಮಾಯಿ. ಶಿಗ್ಗಾವಿಯಲ್ಲಿ ಮಗನ ಸೋಲಿಗೆ ರಾಜ್ಯ ಬಿಜೆಪಿ ನಾಯಕರೇ ಕಾರಣವೆಂದಿದ್ದಾರೆ. ಜೆಪಿ ನಡ್ಡಾಗೆ ಸಂಸದ basavaraj bommai ಕಂಪ್ಲೇಂಟ್ ಕೊಟ್ಟಿದ್ದಾರೆ. ದೆಹಲಿಯಲ್ಲಿ ಜೆಪಿ ನಡ್ಡಾ ಭೇಟಿಯಾಗಿದ್ದ ಸಂಸದ ಬೊಮ್ಮಾಯಿ, ಶಿಗ್ಗಾಂವಿ ಉಪಚುನಾವಣೆಯಲ್ಲಿ ನಮಗೆ ಪಕ್ಷದ ನೆರವು ಸಿಗಲಿಲ್ಲ, ಪಕ್ಷದ ಆಂತರಿಕ ಕಿತ್ತಾಟವನ್ನ ಸರಿಪಡಿಸೋ ಕೆಲಸವನ್ನು ಮಾಡಲಿಲ್ಲ, ರಾಜ್ಯ ಬಿಜೆಪಿಯಿಂದ ನಮಗೆ ಸಿಗಬೇಕಿದ್ದ ಹೆಲ್ಪ್ ಸಿಗಲಿಲ್ಲ, ನನ್ನ ಮಗ ಅಭ್ಯರ್ಥಿ ಅಂತ ಯಾರೂ ತಲೆಕೆಡಿಸಿಕೊಂಡಿಲ್ಲ, ಜೊತೆಗೆ ಜಾತಿ ಸಮೀಕರಣ ಮಾಡುವಲ್ಲಿಯೂ ವಿಫಲವಾಗಿದ್ದಾರೆ. ಜಾತಿವಾರು ಮತ ಸೆಳೆಯಲು ರಾಜ್ಯ ನಾಯಕರು ನಿರ್ಲಕ್ಷ್ಯ ತೋರಿದ್ದಾರೆ. ಸಣ್ಣ ಸಣ್ಣ ಜಾತಿಗಳ ಮತ ಕ್ರೋಢೀಕರಣಕ್ಕೆ ಮುಂದಾಗಲಿಲ್ಲ. ನಿರ್ಲಕ್ಷ್ಯದಿಂದಲೇ ನಾವು ಶಿಗ್ಗಾಂವಿಯನ್ನ ಕಳೆದುಕೊಂಡಿದ್ದೇವೆ. ಶಿಗ್ಗಾಂವಿ ಸೋಲಿನ ಬಗ್ಗೆ ಜೆಪಿ ನಡ್ಡಾಗೆ ದೂರು ನೀಡಿದ ಬೊಮ್ಮಾಯಿ. ರಾಜ್ಯ ಬಿಜೆಪಿ ನಾಯಕರ ವಿರುದ್ಧ ಚಾಡಿ ಹೇಳಿದ್ರ basavaraj bommai. ಮಾಜಿ cm basavaraj bommai ರಾಜ್ಯ ಬಿಜೆಪಿ ನಾಯಕರ ವಿರುದ್ಧ ಭುಗಿಲೆದ್ದಿದ್ದಾರೆ. ಶಿಗ್ಗಾಂವಿಯಲ್ಲಿ ಮಗನ ಸೋಲಿಗೆ ರಾಜ್ಯ ಬಿಜೆಪಿ ನಾಯಕರೇ ನೇರ ಕಾರಣ ಎಂದು ಕಂಪ್ಲೇಂಟ್ ನೀಡಿದ ಬೊಮ್ಮಾಯಿ. ಜೆಪಿ ನಡ್ಡಾಗೆ ಸಂಸದ basavaraj bommai ಕಂಪ್ಲೇಂಟ್ ನೀಡಿದ್ದು, ದೆಹಲಿಯಲ್ಲಿ ಜೆಪಿ ನಡ್ಡಾ ಭೇಟಿಯಾಗಿದ್ದ ಸಂಸದ basavaraj bommai ಮಗನ ಸೋಲನ್ನು ಅರಗಿಸಿಕೊಳ್ಳದ ಬೊಮ್ಮಾಯಿ ಈಗ ನಡ್ಡಾಗೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಶಿಗ್ಗಾಂವಿ ಬೈ ಎಲೆಕ್ಷನ್ನಲ್ಲಿ ನಮಗೆ ಪಕ್ಷದ ನೆರವು ಸಿಗಲಿಲ್ಲ, ಪಕ್ಷದ ಆಂತರಿಕ ಕಿತ್ತಾಟವನ್ನ ಸರಿಪಡಿಸೋ ಕೆಲಸವನ್ನ ಯಾರೂ ಮಾಡಲಿಲ್ಲ, ರಾಜ್ಯ ಬಿಜೆಪಿಯಿಂದ ನಮಗೆ ಸಿಗಬೇಕಿದ್ದ ಹೆಲ್ಪ್ ಕೂಡ ಸಿಗಲಿಲ್ಲ, ನನ್ನ ಮಗ ಅಭ್ಯರ್ಥಿ ಅಂತ ಯಾವ ನಾಯಕರು ತಲೆಕೆಡಿಸಿಕೊಂಡಿಲ್ಲ, ಜೊತೆಗೆ ಜಾತಿ ಸಮೀಕರಣ ಮಾಡುವಲ್ಲಿಯೂ ವಿಫಲವಾಗಿದೆ ರಾಜ್ಯ ಬಿಜೆಪಿ. ಜಾತಿವಾರು ಮತ ಸೆಳೆಯಲು ರಾಜ್ಯ ನಾಯಕರು ನಿರ್ಲಕ್ಷ್ಯ ತೋರಿದ್ದಾರೆ. ಸಣ್ಣ ಸಣ್ಣ ಜಾತಿಗಳ ಮತ ಕ್ರೋಢೀಕರಣಕ್ಕೆ ಮುಂದಾಗಲಿಲ್ಲ ಬಿಜೆಪಿ ನಾಯಕರು. ನಿರ್ಲಕ್ಷ್ಯದಿಂದಲೇ ನಾವು ಶಿಗ್ಗಾಂವಿಯ ಬೈ ಎಲೆಕ್ಷನ್ ಅನ್ನ ಸೋತಿದ್ದೇವೆ. ಶಿಗ್ಗಾಂವಿ ಸೋಲಿನ ಬಗ್ಗೆ ಜೆಪಿ ನಡ್ಡಾಗೆ ಬೊಮ್ಮಾಯಿ ಮಾಹಿತಿ ನೀಡಿದ್ದಾರೆ. ದೆಹಲಿಯಲ್ಲಿ ಬೊಮ್ಮಾಯಿ ಚಾಡಿ ಹೇಳಿದ್ದು, ಮಗನ ಸೋಲಿಗೆ ಅವರೇ ರೀಸನ್ ಎಂದಿದ್ದಾರೆ. ಶಿಗ್ಗಾಂವಿ ಚುನಾವಣೆಯಲ್ಲಿ ಏನೇನೂ ಹೆಲ್ಪ್ ಮಾಡಿಲ್ಲ ಎಂದಿದ್ದಾರೆ. ಬೊಮ್ಮಾಯಿ ದೂರು ದಾಖಲಿಸಿದ್ದು ಜೆಪಿ ನಡ್ಡಾಗೆ. ರಾಜ್ಯ ಬಿಜೆಪಿ ನಾಯಕರ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ ಬೊಮ್ಮಾಯಿ. ಶಿಗ್ಗಾಂವಿಯಲ್ಲಿ ಮಗನ ಸೋಲನ್ನ ಅರಗಿಸಿಕೊಳ್ಳದ ಬೊಮ್ಮಾಯಿ ಜೆಪಿ ನಡ್ಡಾಗೆ ಸಂಸದ basavaraj bommai ಕಂಪ್ಲೇಂಟ್ ಕೊಟ್ಟಿದ್ದು, ದೆಹಲಿಯಲ್ಲಿ ಜೆಪಿ ನಡ್ಡಾ ಭೇಟಿಯಾಗಿದ್ದ ಸಂಸದ ಬೊಮ್ಮಾಯಿ ನನ್ನ ಮಗ ಅಭ್ಯರ್ಥಿ ಅಂತ ಯಾರೂ ತಲೆಕೆಡಿಸಿಕೊಂಡಿಲ್ಲ, ಜೊತೆಗೆ ಜಾತಿ ಸಮೀಕರಣ ಮಾಡುವಲ್ಲಿಯೂ ವಿಫಲವಾಗಿದೆ. ಜಾತಿವಾರು ಮತ ಸೆಳೆಯಲು ರಾಜ್ಯ ನಾಯಕರು ನಿರ್ಲಕ್ಷ್ಯ ತೋರಿದ್ದಾರೆ. ಸಣ್ಣ ಸಣ್ಣ ಜಾತಿಗಳ ಮತ ಕ್ರೋಢೀಕರಣಕ್ಕೂ ಕೂಡ ಮುಂದಾಗಲಿಲ್ಲ. ನಿರ್ಲಕ್ಷ್ಯದಿಂದಲೇ ನಾವು ಶಿಗ್ಗಾಂವಿ ಬೈ ಎಲೆಕ್ಷನ್ ಕಳೆದುಕೊಂಡಿದ್ದೇವೆ.